ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ ಆಗ್ತಾರೆ ಅಂತ ಹೇಳಿ ಗದಗದಲ್ಲಿ ಹುಲಿಗೆಮ್ಮ ದೇವಿ ಭವಿಷ್ಯವಾಣಿಯನ್ನ ನುಡಿದಿದೆ. ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯ ಬಿಟ್ಕೊಡ್ತಾರೆ, ಬಿಟ್ಕೊಡ್ಬೇಕು ಅಂತ ಹೇಳಿ ಒಂದಷ್ಟು ಕೂಗುಗಳು ಕೂಡ ಕೇಳಿ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆದಂತಹ ಈ ಒಂದು ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ ಏನಾಗಿತ್ತು, ನಾಯಕತ್ವ ಬದಲಾವಣೆ ಅದು ಆಗೇ ಆಗತ್ತೆ, ಪಟ್ಟು ಹಿಡಿಬೇಕು. ಹುಲಿಗೆಮ್ಮ ದೇವಿ ಆರಾಧಿಸುವ ಬೈಲಮ್ಮ ಬಾಳಮ್ಮನವರ ಭವಿಷ್ಯವನ್ನ ನುಡಿದಿದ್ದಾರೆ. ಗದಗದ ರಾಚೋಟೇಶ್ವರ ನಗರದ ನಿವಾಸಿ ಬೈಲಮ್ಮ ಹುಲಿಗೆಮ್ಮ ದೇವಿ ಕೊಟ್ಟಿರುವಂತಹ ಭವಿಷ್ಯ ಸುಳ್ಳಾಗೋದಿಲ್ಲ. ಸೊ ಹಾಗಾಗಿ ಎರಡೂವರೆ ವರ್ಷ ರಾಜಕೀಯವಾಗಿ ರಾಜ್ಯವನ್ನ ಆಳ್ತೀಯಾ ಅಂತ ಹೇಳಿದಾರಂತೆ. ಖುಷಿ ಖುಷಿಯಿಂದ ಸಿದ್ದರಾಮಯ್ಯ ನಿಮಗೆ ಸ್ಥಾನವನ್ನ ಬಿಟ್ಕೊಡ್ತಾರೆ. ಗದ್ದುಗೆ ಹಾಕಿ ದೇವಿ ಕೊಡ ಎತ್ತುವ ಮೂಲಕ ಭವಿಷ್ಯವನ್ನ ನುಡಿಯಲಾಗಿದೆ.
ಬರ್ತಾನ ಅಂದು ಚಕ್ ಚಕ್ ಬಾ, ಇಲ್ಲಾಂದ್ರೆ ಗಪ್ಪನ ಗದ್ದಿಗೆ ಹಾಕ್ತಾಯಿ. ಇಲ್ಲ ನನ್ನ ಮಗನ, ನೀವೇನು ಚಿಂತೆ ಮಾಡಬೇಡ, ಶಿವಕುಮಾರ ನಮ್ಮ ಮಗನ ಬರ್ತಾನಂದ್ರೆ ಚಕ್ಕನ ಬಾ. ಅವ್ರು ಬೇಕಾದವ್ರು ಬೇಕಾದ ದಾರಿ ಹಿಡಿದ್ರು ಆ ಕುರ್ಚಿ ಶಿವಕುಮಾರಿಗೆ ಸಿಗತ್ತೆ ನನ್ನ ಮಗಳ ಅಂದು ಗಪ್ಪನ ಗದ್ದಿಗೆ ಹಾಕು, ಇಲ್ಲಾಂದ್ರೆ ಚಕ್ಕನ ಬಾ. ಅವ್ರು ಬೇಕಾದವ್ರು ಬೇಕಾದ ದಾರಿ ಹಿಡಿದ್ರು ಅದ ಮಗ್ಗ ಕುರ್ಚಿ ಸಿಗುತ್ತಂದ್ರೆ ಎಲ್ಲಿ ಮಿಸ್ಬೇಡ.
ಅಂದ್ರೆ ಯಾವ ಕುರ್ಚಿ?
ಶಿವಕುಮಾರಿಗೆ ಸಿಗುತ್ತಾ ಕುರ್ಚವು, ನಾ ಬಂದು ಅಲ್ಲಿ ನಿಂದಿರ್ತೀನಿ ಅಂದು ಚಕ್ಕನ ಬಾ ತಾಯಿ, ಇಲ್ಲಾಂದ್ರೆ ಗಪ್ಪನ ಗದ್ದಿಗೆ ಹಾಕು. ಅಲ್ಲಿ ಬಂದು ನಾ ಗಟ್ಟ.